ಆ, ನಮಸ್ಕಾರ, ನಾನು ಹಾಲೇಶ್ ಅಂತ ಹೊನ್ನಾಳಿ ತಾಲೂಕು ಯುವ ಘಟಕದ ಅಧ್ಯಕ್ಷ. ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ ಆಗಲಿ ಮತ್ತು ಒಂದು ಸ್ಟ್ಯಾಚು ಆಗಲಿ ನಾಮಕರಣ ಇಡೀ ಹೊನ್ನಾಳಿ ತಾಲೂಕಿನಾಗ ಎಂದೂ ಇದ್ದಿಲ್ಲ. ನಾವು ಒಂದು ಹನ್ನೆರಡು ಹದಿಮೂರು ವರ್ಷದ ಭಾಳ ಬೇಡಿಕೆ ಇಟ್ಟಿದ್ದೀವಿ ಮ ಎಲ್ಲ ಶಾಸಕರು, ಮಾನ್ಯ ಶಾಸಕ, ಮಾಜಿ ಶಾಸಕರಿಗೂ. ಆದರೂ ಈ ಎಲೆಕ್ಷನ್ ಪೂರ್ವದಲ್ಲಿ ನಾನು ಮತ್ತು ಅಧ್ಯಕ್ಷರು ಹೋಗಿ ಡಿ ಜಿ ಶಾಂತನಗೌಡರಿಗೆ ಹಿಂಗೆ ನಮ್ಮ ತಾ ಸಮಾಜದ್ದು ಏನೋ ಹೆಸರಿಲ್ಲ, ಚೆನ್ನಮ್ಮಂದು ಒಂದು ಏನೋ ಏನೋ ಗುರುತಿಲ್ಲ, ದಯವಿಟ್ಟು ನೀವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಮಾಜದವ್ರಿಗೆ ಎಲ್ಲಾದರೂ ಒಂದು ನ್ಯಾಯಯುತವಾಗಿ ಒಂದು ಸರ್ಕಲ್ಲು ಒಂದು ನಾಮ ಫಲಕ ಮಾಡಬೇಕು ಅಂತಂದೇಳಿ ಮುಂಚೆ ಬೇಡಿಕೆ ಇಟ್ಟು ಬಂದಿದ್ವಿ. ಅವರು ಗೆದ್ದ ನಂತರ ಅವ್ರಿಗೆ ಒಂದು ಒಂದೂವರೆ ವರ್ಷ ಆದಮೇಲೆ ಅವರ ಒಂದು ಏನೋ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರೇ ಹೇಳಿದರು, ಈ ಸರ್ಕ ಈ ಜಾಗ ಹಿಂಗೆ ಗ್ರಾಮ ಪಂಚಾಯತಿ ಮಾಸಡಿ ಗ್ರಾಮ ಪಂಚಾಯತಿ ಸೇರ್ತತಿ, ನೀವು ಹೋಗಿ ಸೂಕ್ಷ್ಮವಾಗಿ ಅರ್ಜಿ ಕೊಟ್ಟು ನೀವು ಅಧ್ಯಕ್ಷರು ಅವರಿಗೆಲ್ಲ ಸದಸ್ಯರುಗಳಿಗೆ ಒಪ್ಪಿಸಿ ಕೇಳ್ಕೊಂಬರ್ರಿ, ನಂದು ಸಂಪೂರ್ಣ ಸಹಕಾರ ಇರ್ತೈತಿ, ನಾನು ಏನು ಬಂದರೂ ನಿಮ್ಮದು ಕೇಳಿದ್ರೆ ನಾನು ಎಲ್ಲದು ನೆರವೇರಿಸ್ಕೊಡ್ತೇನೆ ಅಂತಂದು ಹೇಳಿದರು. ಆ ಮಾತಿಗೆ ಬದ್ಧರಾಗಿ ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಈಗ ಇವತ್ತು ಮಾತು ಕೊಟ್ಟಿದ್ದಾರೆ. ಇವತ್ತು ಸಾಂಕೇತಿಕ ನಾಮಫಲಕ ಹಾಕಿದ್ವಿ. ಮುಂದೆ ಇಲ್ಲಿ ಒಂದು ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತಂದು ಎಲ್ಲ ನಮ್ಮ ಸಮಾಜದ ಮುಖಂಡರು ಮಾತಾಡಿದ್ದೀವಿ. ಮುಂದಿನ ಇನ್ನು ವರ್ಷ, ಈಗ ಇನ್ನೂರು ವರ್ಷ ಆಯಿತು, ಇನ್ನೂರ ಒಂದನೇ ವರ್ಷ ವಿಜಯೋತ್ಸವದ ಆ, ಒಂದು ಟ ಅವಧಿಗೆ ಆ, ಇದೊಂದು ಉದ್ಯಾನವನ ಮತ್ತು ಇಲ್ಲೊಂದು ಮೂರ್ತಿ ಆಗಬೇಕು ಅಂತಂದು ಮಾಡಿದ್ವಿ. ಆಮೇಲೆ ಬಸ್ ಸ್ಟ್ಯಾಂಡ್ಗೂ ಈಗ ಸರ್ಕಾರಿ ಬಸ್ ನಿಲ್ದಾಣಕ್ಕೂ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರನ್ನು ಮಾನ್ಯ ಶಾಸಕರು ಆ, ಪುರಸಭೆ ಒಳಗೆ ಅವರು ತೆರವು ಮಾಡಿ ಅದನ್ನು ಪಾಸ್ ಮಾಡಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಸಮಾಜದ ಪರವಾಗಿ ಅರ್ಪಿಸ್ತೇವೆ ಅಂತಂದೇಳಿ, ಅಲ್ಲೂ ಸಹ ಪ್ರತಿಮೆ ಮಾಡಬೇಕು ಅಂತಂದು ಹೇ- ಹೇಳಿದ್ದೀವಿ. ನಮ್ಮ ಸಮಾಜದ ವತಿಯಿಂದ ಮಾಡಿಕೊಡ್ತೀವಿ ಅಂತಂದು ಹೇಳಿದ್ದಾರೆ.
ಸರ್, ಇಲ್ಲಿ ಅಂಬೇಡ್ಕರ್ ಇರ್ಬೋದು, ಕನಕದಾಸರು ಇರ್ಬೋದು, ಬಸವೇಶ್ವರ ಇರ್ಬೋದು, ಹಿಂದೆ ಮಾಜಿ ಎಮ್ ಎಲ್ ಎ ಇರ್ತಕ್ಕಂಥ ಕರ್ಕಟ್ಟೆಯಲ್ಲಿ ಕೂಡ ಮಾಡಿದ್ರು. ಈ ಕಿತ್ತೂರು ರಾಣಿ ಚೆನ್ನಮ್ಮ ಸಮುದಾಯದ ತಾವು ಅನುಯಾಯಿಗಳು ಏನಿದ್ದೀರಿ, ಈ ತಾಲೂಕಿನಲ್ಲಿ ಒಂದು ಬೃಹತ್ವಾದ ಈ ಸ್ವತಂತ್ರ ಬರಲಿಕ್ಕೆ ಕಾರಣೀಭೂತರಾದ ಆ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಒಂದು ಕಂಚಿನವನ್ನ ಅನ- ಅಂದ್ರೆ ಮೂರ್ತಿಯನ್ನ ಮಾಡಿದ್ರೆ ಈ ತಾಲೂಕಿಗೆ ಒಂದು ಶ್ರೇಯಸ್ ಬರುತ್ತೋ ಏನೋ ಅಂತ ಹೇಳಿ.
ಖಂಡಿತ ಬರುತ್ತೆ. ಯಾಕೆಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಜಾತಿಗೆ ಸೀಮಿತವಾದರಲ್ಲ, ಜಾತ್ಯತೀತವಾಗಿ ಎಲ್ಲ ಜನಾಂಗದ ಮಹಿಳೆಯರಿಗೂ ಒಂದು ಆದರ್ಶ ಮಹಿಳೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಆ ಒಂದು ನಿಟ್ಟಿನಲ್ಲಿ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಮೂರ್ತಿಯನ್ನು ನೋಡಿದರೆ ಪ್ರತಿಯೊಂದು ಆ, ಹೆಣ್ಣು ಮಗುಗೂ ಹೆಣ್ಮಕ್ಳಿಗೂ ಅದೊಂದು ಸ್ಫೂರ್ತಿ ಬರ್ತೈತಿ, ಕೆಚ್ಚೆದೆ ಬರ್ತೈತಿ, ಬದುಕಿನಲ್ಲಿ ಹೋರಾಟ ಮಾಡ್ಬೇಕು ನಾವು ಅಂತಂದೇಳಿ ಒಂದು ಸ್ಫೂರ್ತಿ ಬರ್ತೈತಿ. ಆ, ಇದೇ ಇದೇ ರೀತಿ ಎಲ್ಲರೂ ನಮ್ಮ ಸಮಾಜದವರು ಮತ್ತು ಅನ್ಯ ನಮ್ಮ ಬಂಧು ಸಹೋದರ ಸಮಾಜದ ಸಹಕಾರ ಮಾಡಬೇಕು ಅಂತಂದೇಳಿ ಎಲ್ಲರಿಗೂ ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವು ಇವತ್ತು ಇದು ಕಾರ್ಯಕ್ರಮ ಇದು ಉದ್ಘಾಟನೆ ಆಗಕ್ಕೆ ಅವರೇ ಕಾರಣ. ನಾವು ಅವತ್ತೊಂದು ದಿವಸ ನಮಗೆ ಕಿತ್ತೂರು ರಾಣಿ ಚೆನ್ನಮ್ಮನೊಂದು ನಾಮಕರಣ ಇದು ಮಾಡೋಕೆ ಒಂದು ಕೊಡ್ರಿ ಅಂತ ಕೇಳಿದಾಗ, ನೀವು ಇಲ್ಲೆಲ್ಲ ಕೊಡೋಕೆ ಬರಲ್ಲ, ಗ್ರಾಮ ಪಂಚಾಯತಿ ಮಾಸ್ಟಿಗೆ ಐತಿ, ಅಲ್ಲಿ ಹೋಗಿ ಪರ್ಮಿಷನ್ ತಗೊಳ್ರಿ. ತಾ ಈ ನಮ್ಮ ಪಿ ಡಿ ಒ ಶೇಖರ್ ನಾಯ್ಕರು ಅವ್ರಿಗೂ ಹೇಳಿದ್ವಿ. ಹೇಳಿದಾಗ ಗ್ರಾಮ ಪಂಚಾಯತಿ ಅದು ಅಧ್ಯಕ್ಷರಿಗೂ ಹೇಳಿದ್ವಿ. ಆಮೇಲೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಒಂದೇ ದಿವಸ ಅರ್ಜಿ ಕೊಟ್ಟದಕ್ಕೆ ಆಮೇಲೆ ನೆಕ್ಸ್ಟ್ ಮೀಟಿಂಗ್ನಾಗೆ ನಮ್ದು ಅನುಮೋದನೆ ಮಾಡಿದ್ದಾರೆ. ಅವ್ರಿಗೆಲ್ಲ ಕೃತಜ್ಞತೆ.
ಸಲ್ಲಿಸ್ತೀವಿ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರಿಗೂ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀವಿ ನಮ್ಮ ಸಮಾಜ ಪರವಾಗಿ. ಆಮೇಲೆ ಇನ್ನೊಂದು ಏನಾಗೈತೆ ಅಂದರೆ, ಇವತ್ತು ನಮ್ಮ ವರದಪ್ಪ ಗೌಡ್ರು ಬಂದಿದ್ರಲ್ಲ, ವರದಪ್ಪ ಗೌಡ್ರು ಏನು ಹೇಳಿದರು, ನೀವು ಫಸ್ಟು ಪುತ್ಥಳಿ ಮಾಡಬೇಕು, ಅದು ಒಂದು ಉಳಿತೈತಿ, ಬೋರ್ಡ್ ಆದರೆ ಉಳಿಯೋದಿಲ್ಲ ಅದು, ನೀವು ಪುತ್ಥಳಿ ಮಾಡಿರಿ, ನನ್ನ ಕೈಲಾದ ಕೊಡ್ತೇನೆ ಅಂತ ಹೇಳಿದರೆ ಅವ್ರಿಗೆ ನಾವು ತುಂಬ ಹೃದಯದ ವಂದನೆಗಳು ಸಲ್ ಸಲ್ಲಿಸ್ತಾ ಇದ್ದೀವಿ. ನಮ್ಮದು ಭಾಳ ದಿವಸದಿಂದ ಬೇಡಿಕೆ ಇತ್ತು. ಹಾಗಾಗಿ ಇದರಿಂದ ಮಾಡಿದ್ರೆ ನೀವು ಮಾಧ್ಯಮದವರು ಮಿತ್ರರು, ನಮ್ಮ ನಮ್ಮ ಅರವಿಂದ ಆಗಲಿ ಅವರು ಭಾಳ ಪ್ರಯತ್ನ ಪಟ್ಟಿದ್ರು, ಅದ್ರ ಬಗ್ಗೆ ಇವತ್ತು ಆಗೈತಿ, ಅದಕ್ಕೆ ನಾವೆಲ್ಲ ಕೃತಜ್ಞತೆ ಹೇಳ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಕಿತ್ತೂರು ಚೆನ್ನಮ್ಮ.
ನಮಸ್ಕಾರ ಅರವಿಂದ್ ಅವರೇ. ವೀರರಾಣಿ ಕಿತ್ತೂರು ಚೆನ್ನಮ್ಮನ ಉದ್ಯಾನವನವನ್ನು ಈ ದಿನ ಮಾನ್ಯ ಶಾಸಕರಾದಂಥ ಡಿ ಜಿ ಶಾಂತನಗೌಡರು, ಮಾಸಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ನಮ್ಮ ಪಟ್ಟಣ ಪಂಚಾಯತಿಯ ನಮ್ಮ ಸಮಾಜದ ಅಧ್ಯಕ್ಷರು, ಮುಖಂಡರು, ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ತಂಡದವರು ಶಾಸಕರನ್ನು ಒಳಗೊಂಡು ಈ ಉದ್ಯಾನವನವನ್ನು ಉದ್ಘಾಟನೆಯನ್ನು ಮಾಡಿರ್ತೇವೆ. ವಿಶೇಷವಾಗಿ ಈ ತುಂಗಭದ್ರಾ ನದಿ ಏನಿದೆಯಲ್ಲ, ಹಳೆಯ ಬ್ರಿಡ್ಜು ಮತ್ತು ಹೊಸ ಬ್ರಿಡ್ಜಿನ ನಡುವೆ ಹಳೆಯ ಬ್ರಿಡ್ಜು ನೂರು ವರ್ಷಗಳ ಇತಿಹಾಸವನ್ನು ಹೊರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಹಳೆಯ ಬ್ರಿಡ್ಜು, ಪಕ್ಕದಲ್ಲಿರ್ತಕ್ಕಂಥ ಹೊಸ ಬ್ರಿಡ್ಜಿನ ನಡುವೆ ಇರ್ತಕ್ಕಂಥ ಜಾಗದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಉದ್ಯಾನವನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪ್ರಪ್ರಥಮವಾಗಿ ಶಾ ಡಿ ಜಿ ಶಾಂತನಗೌಡರಿಗೆ ನಾವು ಅಭಿನಂದನೆಗಳನ್ನು ತಾಲೂಕು ಮತ್ತು ರಾಜ್ಯ ಪಂಚಮಸಾಲಿ ಸಂಘದಿಂದ ಅಭಿನಂದನೆಗಳನ್ನು ನಾವು ಅವರಿಗೆ ಹೇಳ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪುತ್ಥಳಿಯನ್ನು ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಮಾಡ್ತಾ ಬಂದಿದ್ದಾರೆ. ಹೊನ್ನಾಳಿ ತಾಲೂಕಿನಲ್ಲಿ ಹದಿನೈದು ವರ್ಷದ ನಮ್ಮ ಬೇಡಿಕೆ ಇದ್ದರೂ ಕೂಡ ಆಗಿದ್ದಿಲ್ಲ. ಕಾರಣ, ಈಗ ಹೊಸದಾಗಿ ಈ ಒಂದು ಎರಡು ವರ್ಷದಿಂದ ಆಯ್ಕೆ ಆದಂತಹ ನಮ್ಮ ಪಿ ವೀರಣ್ಣವರು, ಹಾಲೇಶ್ ಅವರು, ಪ್ರಧಾನ ಕಾರ್ಯದರ್ಶಿ ಹಾಲೇಶ್ ಅವರು, ಮಹಿಳಾ ಘಟಕದ ಅಧ್ಯಕ್ಷರು, ಇವರೆಲ್ಲರ ಶ್ರಮದಿಂದ, ಕೋಟೆಮಲ್ಲೂರು ರಾಜು ಅವರು, ಇವರೆಲ್ಲರ ಶ್ರಮದಿಂದ ಶಾಂತನಗೌಡರ ಮೇಲೆ ಒತ್ತಾಯ ತಂದು ಈ ಒಂದು ಉದ್ಯಾನವನವನ್ನು ಮಾಡಿರ್ತಾರೆ. ಅವರಿಗೆ ನಾನು ಅಭಿನಂದನೆಯನ್ನು ರಾಜ್ಯದ ಪಂಚಮಸಾಲಿ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಶಾಂತನಗೌಡರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹೊನ್ನಾಳಿ ಪುರಸಭೆಯವರು ಕೂಡ ನಮಗೆ ಎನ್ ಒ ಸಿಯನ್ನು ಕೊಟ್ಟಿದ್ದಾರೆ. K S R T C bus ಸ್ಟ್ಯಾಂಡ್ನಲ್ಲಿ Veerarani Kittur Chennamma K S R T C bus stand ಅಂತ ಹೇಳಿಬಿಟ್ಟು ನಾಮಕರಣ ಮಾಡೋದಕ್ಕೆ ಅವರು ಎನ್ ಒ ಸಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪುತ್ಥಳಿಯನ್ನು ಕೂಡ ಆ ಆವರಣದಲ್ಲಿ ಮಾಡುವ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಅದಕ್ಕೂ ಅನುಮೋದನೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಮಟ್ಟದಲ್ಲಿ ಶಾಸಕರು ಅದನ್ನು ಫೈಲ್ನ ಮುಂದೆ ತಗೊಂಡು ಹೋಗ್ಬಿಟ್ಟು ಆದೇಶ ಪತ್ರ ಪ್ರತಿಯನ್ನು ಆದಷ್ಟು ಬೇಗ ನಮಗೆ ತಂದುಕೊಡ್ತಾರೆ ಅನ್ನೋ ಭರವಸೆಯ ಮೇಲೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ಎಲ್ಲ ಸಮಾಜ ಬಾಂಧವರು, ಇತರೆ ಸಮಾಜ ಬಾಂಧವರನ್ನು ಒಳಗೊಂಡು ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ಎರಡು ಸಾವಿರದ ಇಪ್ಪತ್ತ ಆರು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಚಾಲನೆಯನ್ನು ಕೊಡಬೇಕು ಅನ್ನೋ ಒಂದು ಅಭಿಲಾಷೆಯನ್ನು ನಮ್ಮ ತಾಲೂಕು ಕಮಿಟಿ ಇಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಆ ಪ್ರಯತ್ನವನ್ನು ಮಾಡೋದ್ರ ಮೂಲಕ ನಾವು ಯಶಸ್ವಿಗೊಳಿಸ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ಶಾಂತನಗೌಡರ ಮೇಲೆ ಇಟ್ಟಿದ್ದೀವಿ. ಅದನ್ನು ಅವರು ನಮಗೆ ನೆರವೇರಿಸ್ಕೊಡ್ತಾರೆ ಅನ್ನೋ ಭರವಸೆಯೂ ಕೂಡ ಇದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕಿ
ಜೈ.
ಹರ ಹರ
ಮಹಾದೇವ್
ಮಹಾದೇವ್ ಮಹಾದೇವ್.
ಹರ ಹರ ಜೈ ಪಂಚಮಶಾಲಿ, ಜೈ ಪಂಚ.
ಮಹಾದೇವ್.